ಬಿಟ್ಟು ದುಡ್ಡು ಕೊಡಿ, ನಂಗೆ ಕೊಟ್ರೆ ದುಡ್ಡು ಕೊಡಿ.
ಅಮಿತ್ ಬಾಯ್ಲು.
ಅಮಿತನ್ ಕೈಲ ಹೇಳ್ತೀನಿ, ನಾನು ಬಿಡಲ್ಲ. ನೀವು ದುಡ್ಡು ಕೊಡೋದು ನಮ್ಮ ಹತ್ರನೇ ಇಸ್ಕೊಂಡು ನಮ್ಮನ್ನೇ ವಿಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ. ತಾಳೆ ಅಮಿತನ್ ದುಡ್ಡು ಕೊಟ್ಟಿದ್ನಿಲ್ವಾ ಈಗ ಗೊತ್ತಾಯ್ತಾರೆ ನೀವು.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಬ್ಲ್ಯಾಕ್ ಮೇಲ್ ಅಲ್ಲ ಮೇಡಮ್, ನನ್ನ ದುಡ್ಡು ನನಗೆ ಕೊಡಿ. ಕೊಟ್ಟಿಲ್ಲ ಅಂದ್ರೆ ನಾನು ಬೇಡ.
Black
ಅವ್ನು ಕೇಳಿ ಅಮಿತ್, ನಾನು ನಿಂಗೆ ದುಡ್ಡು ಕೊಟ್ಟಿದ್ನ ಇಲ್ವೇನೋ?
ಮೇಲ್.
ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡು? ಕರೆಕ್ಟಾಗಿ ಹೇಳು. ಇಲ್ಲ ಇಲ್ಲ ಅಮಿತ್, ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು.
ಹೆದರ್ಕೊಂಡು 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 ಯಾಕೆ ನೋಡಿ.
ಹೇಳು ಮೇಡಮ್ ಅಮಿತ್. ಇಲ್ಲ ಇಲ್ಲ ಅಮಿತ್, ದುಡ್ಡು ಕೊಡಗಂಟ ನಾನು ಎಲ್ಲಿ ಬಿಡ್ತೀನಿ?
ಮೆಂಬರು ಅಂತ
ನಾನು ದುಡ್ಡು ಕೊಡಿ ಮೇಡಮ್ ನೀವು.
ಹೆದರು
ನಾನು ಸುಮ್ಮನೆ ಬಿಡಲ್ಲ. ನಾನು ಪ್ಲೀಸ್ ನಾನು ದುಡ್ಡು ಕೊಡಿ. ಅಮಿತ್ ಕೊಟ್ಟಿದ್ನೇ ಇಲ್ವಾ ಸತ್ಯ ಹೇಳು.
ಮೆಂಬರು ಅಂತ
ಮತ್ತೆ ಅವ್ನು ಹೇಳ್ತಿಲ್ವ ಮೇಡಮ್ 15,000 ಕೊಟ್ಟಿನ?
ಕೊಟ್ಟೆ.
ನೀವು 15,000 ಕೊಡಿ. ತೆಗೀರಿ ಬ್ಯಾಗು, ಬ್ಯಾಗ್ ತೋರಿಸಿ, ದುಡ್ಡು ಬಂದಿಲ್ಲ ಅಂತ ತೋರಿಸಿ, ಬ್ಯಾಗ್ ತೋರಿಸಿ, ತೆಗೀರಿ ಬ್ಯಾಗ್ ತೋರಿಸಿ, ಕೊಡಿ ಎಲ್ಲ ಕೊಡಿ, ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ, ಆಯ್ತು ಬ್ಯಾಗ್ ತೋರಿಸಿ, ದುಡ್ಡು ಕೊಡಿ.
ತಗೋ, ನಾನು ಯಾಕೆ ತೊಗೊಳ್ಳಿ ನಿನ್ ದುಡ್ಡು? ನನ್ ಬೇಡ.
ನಾನು ಬಿಡಲ್ಲ, ನಾನು ಸುಮ್ಮನೆ ಹೇಳ್ತಿರೋದಲ್ಲ.
ಆಯ್ತು ತಗೊಳ್ಳಿ ಬಿಡು.
ದುಡ್ಡು ಕೊಡಿ.
ಬೈಕ್ ತೊಗೊಂಡು ರೈಡ್ ಮಾಡ ನೋಡಿ, ಇಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ಕೊಟ್ಟಿರೋದಾ? ನೀವು ಪಂಚಾಯತಿ, ನೀವು ದುಡ್ಡು ಕೊಡಿ ಮೇಡಮ್, ನೀವು ನಾನು ದುಡ್ಡು ಕೊಡಿ.
ಅಧಿಕಾರಿ ಮನೆಗಾರೆ ಅಟ್ಯಾಕ್ ಮಾಡ್ತಾರೆ.
ಅಲ್ಲ ಅಟ್ಯಾಕ್ ಏನಲ್ಲ, ದುಡ್ಡು ಕೊಡಿ.
ಸುಳ್ಳು ಸುಳ್ಳು ಅದೇ ಸುಳ್ಳು ಸುಳ್ಳು, ಬರೀ ಸುಳ್ಳು ಸುಳ್ಳು.
ಯಾಕೆ ದುಡ್ಡು ಇಸ್ಕೊಳ್ಳಿಲ್ವಾ 15,000 ರೂಪಾಯಿ ಬೆಳಗ್ಗೆ?
ಸುಳ್ಳು ಸುಳ್ಳೆ.
ನಾನು ಇಲ್ಲ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಎಲ್ಲರಿಗೂ ಗೊತ್ತಲ್ಲ.
ಇದು ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕಿಲ್ಲ ಅಂದ್ರೆ ಮೇಲೆ ನನಗೆ ಯಾಕ್ರಿ ಕೊಡ್ತೀರಾ?
ನೀವು ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ? ದುಡ್ಡು ಕೊಟ್ರೆ ನಂದ ಅಲ್ಲ ನಂದು ಕೇಳಿ ಅಮಿತ್ನ, ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕೇಳೋಣ ಎಲ್ಲರೂ.
ಯಾಕೆ ಕೊಡ್ತೀರಾ? ಅಮಿತ್ ಯಾಕೆ ಕೊಡ್ತಾನೆ? ನಾನು
ಅಮಿತ ಕೊಟ್ಟಿದ್ದೀಲ್ವಪ್ಪ 15,000 ರೂಪಾಯಿ? ನೀವು ಮಾಡಿ ಒಳ್ಳೆ ಸರಿ ಆಯ್ತಲ್ಲ, ನೀವು ದುಡ್ಡು ಕೊಡಿ, ನಾನು ದುಡ್ಡು ಕೊಡಿ, ನಾನು ಹೊಟ್ಟೋಯ್ತೀನಿ.
ಸುಳ್ಳು ಸುಳ್ಳು ಎಲ್ಲ ಎಣ್ಣೆ ಮರು
ಈಗ ಅಮಿತನ್ ಕೇಳಿ ಆಯ್ತು, ನೀವು ಕೇಳಿ ಮೇಡಮ್ ರೇ ಅಮಿತ್ನ.
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ತೀರಾ ಅಂತ
ಹಾ, ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ, ನಾನು ಏನೇ ಮಾರ್ ಕೇಳ್ತಿದ್ದೀನಾ?
ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ. ಬರೀ
ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ. ಹಾ, ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು?
ನಿಮ್ಗೆ ನಾಚಿಕೆ ಆಗಲ್ಲ?
ಹಾ ಹಾ, ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು?
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ತಿರಲ್ಲ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ನಿಜವಾಗ್ಲೂ ಬಸ್ ಹತ್ತಿರ ಬಿಡಲ್ಲ, ಅಲ್ಲಿಗೆ ಬರ್ತೀನಿ ನೋಡೋಣ.
ನಾನು ಕೊಟ್ಟಿಲ್ಲ, ಇವರು ಸುಳ್ಳು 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 ಮಾಡ್ತಾ ಇದ್ದಾರೆ.
ಆಯ್ತು, ಬ್ಯಾಗ್ ತೋರಿಸಿ ಮೇಡಮ್, ಬ್ಯಾಗ್ ತೋರಿಸಿ ಮೇಡಮ್, ದುಡ್ಡಿಲ್ಲ ಅಂತ, ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್.
ಹಾಂ ನಾನೇ ಕಿಸ್ಕೊಳ್ಳಿ.
ಹಾ, ಮತ್ತೆ ತೋರಿಸು, ಬ್ಯಾಗ್ ತೆಗ್ದು ನೀನೇ ತೋರಿಸಿ.
ಏ ತಗೋ ನೋಡ್ಕೊಳಪ್ಪ, ನಾನೇ ಕಿಸ್ಕೊಳ್ಳಿ ನಿನ್ನ.
ಹಾ, ನೋಡ್ಕೊಳ್ಳಿ, ದುಡ್ಡು ಕೊಡಿ ನಂದ ಅಷ್ಟೇ, ನಾನು ಬಿಡಕ್ಕಲ್ಲ.
ಸುಳ್ಳು ಸುಳ್ಳು ಹೇಳ್ಕೊಂಡು
ನಾನು ದುಡ್ಡು ಕೊಡಿ, ನೀವು ನನ್ ದುಡ್ಡು ಕೊಡಿ. ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಅಮಿತ್ ಕೈಲಿ ಹೇಳ್ಸಿ.
ಅಮಿತ್ ಸುಳ್ಳು
ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನಗೆ ದುಡ್ಡು.
ಅಮಿತ್ ಕೊಟ್ಟಿಲ್ಲ, ಅಮಿತ್ ಕೊಡ್ತೀನಿ.
ಹಾ, ಕೇಳಿ ಅಮಿತ್ನ, ಕೇಳಿ ಕೇಳಿ ಮೇಡಮ್, ಅಮಿತ್ನ ಕೇಳಿ ಮೇಡಮ್.
ಸುಳ್ಳು ಸುಳ್ಳು ಹೇಳ್ಕೊಂಡು ಹೆದರ್ಸ್ಕೊಂಡು ಹೆದರ್ಸ್ಕೊಂಡು
ಎದ್ರಸ್ಕೊಂಡು ಯಾಕೆ ನೀವು ಕೊಟ್ಟಿರೋ ದುಡ್ಡನ್ನ ಕೊಡ್ಲಿಲ್ಲ ಅಂದ್ರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗೈತಿರ? ಕೊಡಿ ನಾನು ದುಡ್ಡ, ಕೆಲಸ ಬೇಡ ಏನು ಬೇಡ, ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್.
ನೀವು ಯಾಕೆ ಕೊಡ್ತೀರ? ನಿಮ್ಮ ಹತ್ರ
ಅಲ್ಲಿ ಕೇಳಿ ಅಮಿತ್ನ, ಅವ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ ಬೇಡ, ಅವ್ನು ಕೊಟ್ಟಿಲ್ಲ ಅಂತ ಅವ್ನ ಮುಂಗಡೆ ಹೇಳಿ ಬನ್ನಿ. ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ. ಹಾ, ನೀವು ಸರಿಯಾದಕ್ಕ, ನೀವು ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಹಾ ಸುಳ್ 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 ಮಾಡ್ತೀನಿ.
ನಾನೇ ಕೇಳಿಸ್ಕೊಳ್ಳ. ಸುಳ್ಳು ಸುಳ್ಳು ಹೇಳ್ಕೊಂಡು ಇವರು ಮೆಂಬರು, ಕ್ಯಾತ್ನಳ್ಳಿ ಮೆಂಬರು ಬರೀ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮನ್ಗಿರೆ ಬರೇ ಬ್ಲ್ಯಾಕ್ ಮೇಲು, ಸುಳ್ಳು ಸುಳ್ಳು.
ದುಡ್ಡು ಕೊಡಮ್ಮ ನೀನು, ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನು, ಸಾಕು. ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರದ ಮೇಡಮ್, ದುಡ್ಡು ಕೊಡಿ ಮೇಡಮ್ ನೀನು.
ಅವ್ರು ಹೇಳ್ದಂಗೆ ನರೇಗ ಓಡ್ಬೇಕಂತೆ, ತುಂಬಿದ ಕೆರೆಗೆಲ್ಲ ಎಣ್ಣೆ ಮರ ಓಡ್ಬೇಕಂತೆ.
ಮೊಬೈಲ್ ತೋರಿಸಿ ಮೇಡಮ್, ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್.
ನಾನೇ ಕಿಸ್ಕೊಳ್ಳಿ ನಿನ್ನ ಹತ್ರ.
ಪೊಲೀಸರಿಗೆ ಫೋನ್ ಮಾಡಿ ನೀವು ದುಡ್ಡು ಇಸ್ಕೊಬಿಟ್ಟು ನೀನು.